ಸ್ನೇಹಿತರೆ, ನಾಳೆ ಮಾರ್ಗಶಿರ ಮಾಸದ ಶುಕ್ರವಾರದ ದಿನ ಪಂಚಮಿ ತಿಥಿ ಜೊತೆ ಕೂಡಿ ಬಂದಿದೆ. ಅದ್ಭುತವಾದಂಥ ದಿನ. ಶುಕ್ರವಾರ ಪಂಚಮಿ ತಿಥಿ ಎರಡೂ ಒಟ್ಟಿಗಿದ್ರೆ ಅದು ವಿಶೇಷವಾದ ಶಕ್ತಿಯುತವಾದಂಥ ದಿನ ಅಂತಲೇ ನಮಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ದಿನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅರಿಶಿಣದ ಡಬ್ಬದಲ್ಲಿ ಮಾಡಿಕೊಳ್ಳುವಂತಹ ಒಂದು ಪರಿಹಾರ. ನಿಮ್ಮ ಅಡುಗೆಯ ಅರಿಶಿಣದಲ್ಲಿ ಈ ಒಂದು ವಸ್ತುಗಳನ್ನು ಹಾಕಿ ಇಟ್ಕೊಳ್ಳಿ ಅಡುಗೆ ಮನೆಯಲ್ಲಿ. ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅರಿಶಿಣ ಮಂಗಳಕರವಾದಂಥ ವಸ್ತು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥ ವಸ್ತು. ಹಾಗೆಯೇ ಗುರುಬಲ ಕೂಡ ಹೆಚ್ಚಾಗುತ್ತೆ ಸ್ನೇಹಿತರೆ. ಅರಿಶಿಣದಿಂದ ಈ ಪರಿಹಾರ ಮಾಡಿಕೊಂಡ್ರೆ ಗುರುಬಲ ಹೆಚ್ಚಾದಂತೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಮನೆಯಲ್ಲಿ ಮನೆಯ ಗೃಹಿಣಿ ಯಾರಿರ್ತಾರೆ ಅವ್ರು ಮಾಡಿಕೊಂಡ್ರೆ ಇದು ಶುಭಪ್ರದಾಯಕ ಸ್ನೇಹಿತರೆ. ಈ ದಿನ ಶುಕ್ರವಾರದ ಜೊತೆಗೆ ಪಂಚಮಿ ತಿಥಿ ಕೂಡ ಬಂದಿರೋದ್ರಿಂದ ಶೀಘ್ರವಾಗಿ ಎದ್ದು ಮನೆಯ ಅಂಗಳವನ್ನೆಲ್ಲ ಸ್ವಚ್ಛ ಮಾಡಿಕೊಂಡು, ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಸ್ನಾನವನ್ನು ಮಾಡುವಂಥ ನೀರಿಗೆ ಚಿಟಿಕೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ದೇಹದಲ್ಲಿರುವಂಥ ಬಾಧೆ ಬಂಧನಗಳನ್ನು ನಿವಾರಣೆ ಮಾಡುತ್ತೆ. ಮಾನಸಿಕವಾಗಿ, ದೈಹಿಕವಾಗಿ ಅರಿಶಿಣವನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಸದೃಢಗೊಳ್ತೀವಿ, ಮಾನಸಿಕ ನೆಮ್ಮದಿಯನ್ನು ಕಾಣ್ತೀವಿ, ಆರೋಗ್ಯದಲ್ಲೂ ಕೂಡ ವೃದ್ಧಿಯನ್ನು ಕಾಣ್ತೀವಿ. ಅದರ ಜೊತೆಗೆ ಗ್ರಹ ದೋಷಗಳು, ಶನಿ ದೋಷಗಳು ಕೂಡ, ರಾಹು ಕೇತು ಕುಜ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಗುರುಬಲ ಕೂಡ ಹೆಚ್ಚಾಗುತ್ತೆ. ದೇಹಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಕೂಡ ನೀವು ಸ್ನಾನ ಮಾಡ್ಕೊಳ್ಬೋದು. ಶುಕ್ರವಾರ ಶುಭ ಪ್ರದಾಯಕವಾದಂಥ ದಿನ. ಪಂಚಮಿ ತಿಥಿ ಇರುವುದು ಅಮ್ಮನವರಿಗೆ ಬಹಳ ಪ್ರಿಯಕರವಾದಂಥದ್ದು. ಪಂಚಮಿ ಶುಕ್ರವಾರದಂದು ಆ ತಾಯಿಯ ಜನನವಾಯಿತು ಅಂತಲೇ ಹೇಳ್ತಾರೆ. ತಾಯಿ ಹುಟ್ಟಿದ ದಿನ ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಪಂಚಮಿ ತಿಥಿಗೆ ಅಷ್ಟೊಂದು ವೈಶಿಷ್ಟ್ಯತೆ ಇದೆ. ಹಾಗಾಗಿ ಸ್ನೇಹಿತರೆ, ಈ ದಿನ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಅರಿಶಿಣದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಅಮ್ಮನವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಅಮ್ಮನವರಿಗೆ ವಿಳೆದೆಲೆಯ ಮೇಲೆ ಸ್ವಸ್ತಿಕ್ ಚಿತ್ರವನ್ನು ಬರೆದು ಅದಕ್ಕೆ ಸ್ವಲ್ಪ ಅಕ್ಷತೆ, ಅರಿಶಿಣ, ಕುಂಕುಮವನ್ನು ಹಾಕಿ ಒಂದು ದೀಪವನ್ನು ಇಟ್ಟು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪದಿಂದ ದೀಪವನ್ನು ಬೆಳೆಸಿ ಆ ದೀಪದಲ್ಲಿ ಒಂದು ಲವಂಗ, ಒಂದು ಏಲಕ್ಕಿಯನ್ನು ಹಾಕಿದರೆ ಪಂಚಮಿ ತಿಥಿಯಂದು ಖಂಡಿತವಾಗಿಯೂ ಧನಾಭಿವೃದ್ಧಿ ಆಗುತ್ತೆ, ಹಣದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದುವರೆಗೂ ನೀವು ಪಟ್ಟಂಥ ಕಷ್ಟವೆಲ್ಲ ಸಂಪೂರ್ಣ ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ. ಲವಂಗ ಏಲಕ್ಕಿಗೆ ಅಂತಹ ಒಂದು ಶಕ್ತಿ ಇದೆ. ಇವೆರಡೂ ಪದಾರ್ಥಗಳು ಅಮ್ಮನವರಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು. ಲವಂಗದಿಂದ ಸಂಪೂರ್ಣ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ. ಇನ್ನು ಏಲಕ್ಕಿ ಧನಾಕರ್ಷಣೆ ಮಾಡುವಂತಹ ಒಂದು ಪದಾರ್ಥ ಸ್ನೇಹಿತರೆ. ಹಾಗೆ ಅಮ್ಮನವರಿಗೆ ಇದರ ಸುವಾಸನೆ ಅಂದರೆ ಕೂಡ ತುಂಬಾ ಇಷ್ಟವಾಗುತ್ತೆ. ಹಾಗಾಗಿ ಇದನ್ನು ಕೂಡ ನೀವು ಸೇರಿಸ್ಬೋದು ಸ್ನೇಹಿತರೆ. ಹಾಗೆಯೇ ಈ ದಿನ ನಾನು ತಿಳಿಸ್ಕೊಟ್ಟಂಥ ದೀಪಕ್ಕೆ ನೀವು ದಾಲ್ಚಿನ್ನಿ ಅಥವಾ ಚಕ್ಕೆಯ ಪುಡಿಯನ್ನು ಕೂಡ ಹಾಕಿ ದೀಪವನ್ನು ಉರಿಸೋದ್ರಿಂದ ಅಮ್ಮನವರು ಒಲಿದು ಬರ್ತಾರೆ, ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತು ತಾಂಡವವಾಡ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂದರೆ ಅಷ್ಟರ ಮಟ್ಟಕ್ಕೆ ನಿಮಗೆ ದಾರಿದ್ರ್ಯ ನಿವಾರಣೆಯಾಗಿ ಧನಾಭಿವೃದ್ಧಿ ಆಗುತ್ತೆ. ಪ್ರತಿಯೊಬ್ಬ ಜೀವನದಲ್ಲೂ ಕೂಡ ಸಮಸ್ಯೆಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆ ಸಮಸ್ಯೆಗಳಿಂದ ಹೊರಬರಬೇಕು ಅಂದರೆ ಸಾಕಷ್ಟು ಪರಿಹಾರಗಳನ್ನು ನಮ್ಮ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲೂ ಹಣಕಾಸಿನ ಸಮಸ್ಯೆ ಆಗಿರಲಿ, ಆರೋಗ್ಯ ಸಮಸ್ಯೆ ಆಗಿರಲಿ, ಯಾವುದೇ ರೀತಿ ವ್ಯಾವಹಾರಿಕ, ಕೌಟುಂಬಿಕ, ದಾಂಪತ್ಯದಲ್ಲಿ ಆಗುವಂಥ ಸಮಸ್ಯೆ, ಮದುವೆ ಮುಂಜಿ, ಈ ರೀತಿ ನಾನಾ ರೀತಿಯ ಸಮಸ್ಯೆ, ಯಾವುದೇ ರೀತಿ ನಿಮಗೆ ಸಂತಾನದ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ಅದಕ್ಕೆ ತಕ್ಕನಾದಂತಹ ಪರಿಹಾರಗಳು ಇದ್ದೇ ಇರುತ್ತೆ. ತಾಳ್ಮೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನೀವು ಪರಿಪೂರ್ಣವಾಗಿ ನಂಬಿ ಒಂದಷ್ಟು ತಂತ್ರಗಳನ್ನು ಮಾಡಿಕೊಳ್ಳುವ ಮುಖಾಂತರವಾಗಿ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳನ್ನು ನೀವು ಹೋಗಲಾಡಿಸ್ಕೊಳ್ಬೋದು. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥದ್ದು ಧನಾಭಿವೃದ್ಧಿಗಾಗಿ ಹಾಗೆ ಸಾಲಬಾಧೆ ನಿವಾರಣೆಗಾಗಿ ತಿಳಿಸ್ಕೊಡ್ತಾ ಇರುವಂತಹ ತಂತ್ರ ಸ್ನೇಹಿತರೆ. ಅರಿಶಿಣದಿಂದ ಮಾಡಿಕೊಳ್ಳುವಂತಹ ತಂತ್ರ. ಅರಿಶಿಣ ಪರಮ ಪವಿತ್ರವಾದಂತಹ ಒಂದು ವಸ್ತು, ದೇವಾನುದೇವತೆಗಳಿಗೆ ಪ್ರಿಯಕರವಾದಂತಹ ವಸ್ತು. ಆರೋಗ್ಯಕ್ಕೆ ಎಷ್ಟು ನಾವು ಆರೋಗ್ಯದ ಒಂದು ದೃಷ್ಟಿಯಿಂದ ನಾವು ಅರಿಶಿಣವನ್ನು ಎಷ್ಟು ನಾವು ಬಳಸ್ತೀವೋ, ನಮ್ಮ ಆರೋಗ್ಯವನ್ನು ಎಷ್ಟು ನಮಗೆ ಸುಧಾರಿಸುತ್ತೋ ಅಷ್ಟೇ ರೀತಿಯಲ್ಲಿ ನಮ್ಮ ಕಷ್ಟಗಳನ್ನು ಕೂಡ ದೂರ ಮಾಡುತ್ತೆ, ನಮ್ಮ ಒಂದು ದಾರಿದ್ರ್ಯವನ್ನು ಕೂಡ ದೂರ ಮಾಡುತ್ತೆ ಸ್ನೇಹಿತರೆ. ಅಂತಹ ಒಂದು ಈ ಅದ್ಭುತವಾದಂಥ ಅರಿಶಿಣದಲ್ಲಿ ಈ ತಂತ್ರ ಮಾಡಿಕೊಂಡ್ರೆ ಅಮ್ಮನವರು ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂಡು ನಿಮಗೆ ಆಶೀರ್ವದಿಸ್ತಾರೆ, ನೀವು ಬೇಡಿದಂಥ ವರವನ್ನು ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇದು ಅಡುಗೆ ಮನೆಯಲ್ಲಿರುವಂಥ ಅರಿಶಿಣದಲ್ಲಿ ಮಾಡಿಕೊಳ್ಳುವಂತಹ ಒಂದು ತಂತ್ರ ಸ್ನೇಹಿತರೆ, ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಪರಿಹಾರ. ಅರಿಶಿಣ ಅಂತಂದ್ರೇ ಶುಭಪ್ರದಾಯಕವಂಥದ್ದು. ಅಡುಗೆ ಮನೆಯಲ್ಲಿ ಅಮ್ಮನವರು ಬಂದು ನೆಲೆಯೂರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಒಂದು ಗೃಹದಲ್ಲಿ ಅಡುಗೆ ಮನೆಯಲ್ಲಿ, ಬೀರುವಿನಲ್ಲಿ, ಹೊಸ್ತಿಲಲ್ಲಿ ಹಾಗೆ ದೇವರ ಕೋಣೆಯಲ್ಲಿ ಲಕ್ಷ್ಮಿಯ ನಿವಾಸವಿರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಅರಿಶಿಣ, ಕಲ್ಲುಪ್ಪು ಇದು ಯಾವುದು ಕೂಡ ಮನೆಯಲ್ಲಿ ಖಾಲಿ ಆಗದಂತೆ ನಾವು ನೋಡ್ಕೊಳ್ಬೇಕು. ಇನ್ನೊಂದು ಸ್ವಲ್ಪ ಇದೆ ಅಂತ ಇದ್ದಂಗೆನೆ ನಾವು ತಂದು ತುಂಬಿಸ್ಬೇಕು. ಯಾವ ಕಾರಣಕ್ಕೂ ನಾವು ಅರಿಶಿಣವನ್ನು ಮತ್ತು ಆಗಲಿ, ಉಪ್ಪನ್ನಾಗಲಿ, ಸಾಸಿವೆಯನ್ನಾಗಲಿ ನಾವು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಅದನ್ನು ನಾವು ಅವಾಗವಾಗಲೇ ತುಂಬಿಸ್ತಾ ಇರಬೇಕು. ಯಾವುದೇ ಮಸಾಲ ಪದಾರ್ಥವಾದರೂ ಅಷ್ಟೇ ಸ್ನೇಹಿತರೆ, ಮಸಾಲ ಪದಾರ್ಥ ಅಮ್ಮನವರಿಗೆ ಪ್ರಿಯಕರವಾದಂಥದ್ದು. ಮನೆಯಲ್ಲಿ ಮಸಾಲ ಪದಾರ್ಥ ಹೆಚ್ಚಿದ್ದಷ್ಟು ಅಮ್ಮನವರ ಅನುಗ್ರಹ ಹೆಚ್ಚಿರುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಯಾವಾಗಲೂ ಡಬ್ಬಗಳನ್ನು ಖಾಲಿಯಾಗಿ ಇಡಬಾರ್ದು, ಧಾನ್ಯಗಳನ್ನು ತುಂಬಿಟ್ಕೋಬೇಕು. ಧಾನ್ಯಗಳು ಖಾಲಿಯಾಗ್ದಂಗೆ ಮನೆಯಲ್ಲಿರುವಂತಹ ಗೃಹಿಣಿಯರು ನೋಡ್ತಾ ಇರಬೇಕು. ಯಾಕಂದರೆ ಅಡುಗೆ ಮನೆ ಖಾಲಿ ಆದರೆ ದಾರಿದ್ರ್ಯ ಬರುತ್ತೆ ಅಂತಲೇ ಹೇಳಾಗುತ್ತೆ. ಅಡುಗೆ ಮನೆ ಶುಭ್ರವಾಗಿದ್ದರೆ, ಅಡುಗೆ ಮನೆ ತುಂಬಿ ತುಳುಕ್ತಾ ಇದ್ರೆ ಅಲ್ಲಿ ಲಕ್ಷ್ಮಿಯ ಅನುಗ್ರಹ ಇರುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಒಂದು ಅದ್ಭುತ ಪರಿಹಾರವನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರದಲ್ಲಿ ಈ ಅರಿಶಿಣದ ಪರಿಹಾರಕ್ಕೆ ಖಂಡಿತವಾಗಿ ಅತ್ಯಂತ ಶ್ರೇಷ್ಠತೆ ಇದೆ. ಅತ್ಯಂತ ಸುಲಭವಾಗಿ ನೀವು ಮಾಡ್ಕೊಳ್ಳುವಂತಹ ತಂತ್ರ, ಯಾವುದೇ ರೀತಿ ಹೆಚ್ಚು ಖರ್ಚಿಲ್ಲದೆ ಮಾಡ್ಕೊಳ್ಳುವಂತಹ ತಂತ್ರ, ಹಾಗೆ ತುಂಬ ಫಲವನ್ನು ನೀಡುವಂತಹ ಒಂದು ತಂತ್ರ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅರಿಶಿಣದ ಡಬ್ಬವನ್ನು ಈ ದಿನ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ದೀಪಾರಾಧನೆ ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ದೀಪಾರಾಧನೆ ಮಾಡಿಕೊಂಡು ಅನಂತರವಾಗಿ ನಿಮ್ಮ ಅರಿಶಿಣದ ಡಬ್ಬದಲ್ಲಿ ನೀವು ಈ ತಂತ್ರ ಮಾಡ್ಕೊಳ್ಳಿ. ರಾತ್ರಿ ಮಲಗೋ ಮುನ್ನ ಎಷ್ಟೊತ್ತಿಗಾದರೂ ನೀವು ಈ ತಂತ್ರವನ್ನು ಮಾಡ್ಕೊಳ್ಬೋದು. ಇನ್ನೂ ಚೆನ್ನಾಗಿ ಫಲ ಸಿಗಬೇಕು ಅಂದರೆ ನೀವು ಸಾಯಂಕಾಲದ ಟೈಮಲ್ಲಿ ಕೂಡ ಮಾಡ್ಕೊಳ್ಬೋದು. ಯಾಕಂದರೆ ಈ ಒಂದು ಸಂಕಲ್ಪ ಮಾಡ್ಕೋತೀವಿ ಅಂತಂದರೆ ಅದು 6 ಗಂಟೆ ಒಳಗಡೆ, ಸೂರ್ಯ ಮುಳುಗೋದ್ರೊಳಗಡೆ ಈ ಒಂದು ಪ್ರದೋಷ ಸಮಯ ಏನಿರುತ್ತೆ 5:15ರಿಂದ 6 ಗಂಟೆ ಒಳಗಡೆ ನೀವು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನೀವು ಅಂದ್ಕೊಂಡಿದ್ದ ಕೆಲಸ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಪಂಚಮಿ ತಿಥಿ ದಿನ ತುಂಬ ಅದ್ಭುತವಾದಂಥ ದಿನ. ಈ ದಿನ ನೀವು ಮಾಡ್ಕೊಳ್ಳುವಂಥ ತಂತ್ರ 100ಕ್ಕೆ 100ರಷ್ಟು ಫಲಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅರಿಶಿಣದ ಡಬ್ಬದಲ್ಲಿ ನೀವು ಒಂದು ಏಲಕ್ಕಿ, ಒಂದು ನಾಣ್ಯ, ಹಾಗೆ ಒಂದು ಲವಂಗ, ಈ ಮೂರು ಪದಾರ್ಥಗಳನ್ನು ತಳಭಾಗದಲ್ಲಿ ಹಾಕಿ ಆ ಅರಿಶಿಣವನ್ನು ಮೇಲೆ ಇಟ್ಬಿಡಿ. ಅಂದರೆ ಕಾಣಬಾರ್ದು, ಆ ರೀತಿಯಾಗಿ ಹಾಕಿ ಬಿಟ್ಬಿಡಿ ಸ್ನೇಹಿತರೆ. ಇದನ್ನು ಈ ರೀತಿ ತಂತ್ರ ಮಾಡ್ಕೊಳ್ಳಿ. ಇದನ್ನು ನೀವು ಹಾಗೆ ಬಿಟ್ಬಿಡಿ. ಖಾಲಿ ಆಯಿತು ಅರಿಶಿನ, ಇನ್ನೇನು ಖಾಲಿ ಆಗ್ತಾ ಇದೆ ಅಂದಾಗ ಒಂದು 15 ದಿವಸಕ್ಕೋ ಒಂದು ತಿಂಗಳಿಗೋ ಯಾವಾಗಲಾದ್ರೂ ನೀವು ತೆಗೆದು ಆ ಹಣವನ್ನು ತೆಗೆದು ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಈ ಲವಂಗ ಏಲಕ್ಕಿಯನ್ನು ಗಿಡ ಇರುತ್ತಲ್ವ, ಗಿಡದ ಕೆಳಗಡೆ ಹೂತಾಕಿ. ಅಷ್ಟೇ ಸಿಂಪಲ್ ಮಾಡ್ಕೊಳ್ಳುವಂತಹ ತಂತ್ರ ಸ್ನೇಹಿತರೆ. ಈ ದಿನ ತುಂಬ ಒಳ್ಳೆಯ ದಿನ. ನೀವು ಇದನ್ನು ಏನಕ್ಕೆ ಮಾಡ್ಕೋತಾ ಇದ್ದೀರಾ ಅಂತ ನೀವು ಅರಿಶಿಣದ ಮುಂದೆ ನೀವು ಇದನ್ನು ಹೇಳ್ಕೊಂಡು ಅರಿಶಿಣದ ಡಬ್ಬಕ್ಕೆ ನೀವು ಕೈಯನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ನೀವು ಈ ತಂತ್ರ ಮಾಡ್ಕೋಬೇಕು. ಅನಂತರವಾಗಿ ಆ ಅರಿಶಿಣದೊಳಗಡೆ ಈ ವಸ್ತುಗಳನ್ನು ಹಾಕಬೇಕು. ಏಲಕ್ಕಿ ಮತ್ತು ಲವಂಗ ಧನಾಕರ್ಷಣೆಯನ್ನು ಮಾಡುತ್ತೆ. ಹಣವನ್ನು ಒಂದೂರು ನಾಣ್ಯವನ್ನು ಹಾಕೋದ್ರಿಂದ ಧನಾಭಿವೃದ್ಧಿ ಆಗುತ್ತೆ. ವೃದ್ಧಿಸುವಂತಹ ಈ ಒಂದು ಸಂಖ್ಯೆ ಏನಿದೆ ನೋಡಿ, ಈ 1 ರೂಪಾಯಿ ಕಾಯಿನು, ಇದು ವೃದ್ಧಿಸುವಂತಹ ನಾಣ್ಯ. ಯಾಕಂದರೆ ಧನಾಭಿವೃದ್ಧಿಗೋಸ್ಕರ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಹಣದ ಕೊರತೆ ಅನ್ನೋದು ಬರೋದಿಲ್ಲ. ಚೆನ್ನಾಗಿ ಸಂಪಾದನೆ ಆಗುತ್ತೆ. ಗಂಡನ ಒಂದು ಸಂಪಾದನೆ ಹೆಚ್ಚಾಗುತ್ತೆ. ಮುತ್ತೈದೆ ಭಾಗ್ಯ ಕೂಡ ಫಲಿಸುತ್ತೆ. ಗುರುಬಲ ಕೂಡ ಹೆಚ್ಚಾಗುತ್ತೆ. ಲಕ್ಷ್ಮಿ ಅನುಗ್ರಹದಿಂದ ಕಾರ್ಯಸಿದ್ಧಿಯಾಗತ್ತೆ. ಅಮ್ಮನವರು ನಿಮ್ಮ ಮನೆಯಲ್ಲಿ ಸದಾಕಾಲ ನೆಲೆಯೂರಿ ಆಶೀರ್ವದಿಸ್ತಾ ಇರ್ತಾರೆ. ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆಗಳು ಬರೋದಿಲ್ಲ. ಸಾಲ ಬಾಧೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ದಿನದಿಂದ ದಿನಕ್ಕೆ ನಾನಾ ಮೂಲಗಳಿಂದ ಧನಾಭಿವೃದ್ಧಿಯಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಒಟ್ಟಾರೆಯಾಗಿ ನೆಮ್ಮದಿಯುತವಾಗಿ ಐಶ್ವರ್ಯವಂತರಾಗಿ ಸೌಖ್ಯವಾಗಿ ಬದುಕುವಂತಹ ಯೋಗ ನಿಮ್ಮದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಟ್ಟಂಥ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ಅದ್ಭುತವಾದ ಫಲಿತಾಂಶವನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಇದು ಫಲಪ್ರದಾಯಕವಾದಂಥ ಪರಿಹಾರ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.